ಫ್ರೆಂಡ್ಸ್, ಈ ವರ್ಷ ಮಳೆಗಾಲ ತುಂಬ ಬೇಗ ಶುರುವಾಗೋಯಿತು. ನಾನು ಸೇವಂತಿ ಗಿಡಗಳನ್ನೆಲ್ಲ ಯಾವ ರೀತಿ ಇಟ್ಕೊಂಡಿದ್ದೀನಿ ಮತ್ತು ಅದಕ್ಕೆ ಯಾವ ಗೊಬ್ಬರಗಳನ್ನು ಹಾಕ್ಕೊಂಡಿದ್ದೀನಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಇನ್ಮೇಲೆ ನಾವು ಸೇವಂತಿ ಗಿಡಗಳನ್ನು ಒಂದು ಸ್ವಲ್ಪನೂ ಮಳೆ ನೀರು ತಾಗದೇ ಇರುವಂಥ ಜಾಗದಲ್ಲಿ ಇಟ್ಕೋಬೇಕು. ನೀವಿನ್ನು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಂದು ಇನ್ನೊಂದು ಚಾನಲ್ JH Kannada stories ಅಂತ, ಅದನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ನಾನಿಲ್ಲಿ ಈ ಕಟ್ಟೆ ಮೇಲೆ ನೀರ್ಸೋಣೆ ಗಿಡಗಳನ್ನೆಲ್ಲ ಇಟ್ಕೊಂಡಿದ್ನಲ್ಲ, ಅಲ್ಲಿ ಈ ರೀತಿ ದಬ್ಬೆಗಳನ್ನು ಇಟ್ಕೊಂಡು ಅಡಿಕೆ ದಬ್ಬೆ ಇಡ್ತೀನಿ. ಯಾಕಂದರೆ ನಾನು ಹೋದ ವರ್ಷ ಹೀಗೆ ಇಟ್ಟಿದ್ದೆ. ಹಾಗಾಗಿ ಅಲ್ಲಿ ಏನಾಗಿತ್ತು ಅಂದರೆ, ನಾನು ಕವರನ್ನು ಹಾಗೇ ಇಟ್ಟಾಗ ಅಲ್ಲಿ ನೀರು ಕೆಳಗಡೆ ಪಾಸಾಗ್ತಿರ್ಲಿಲ್ಲ. ಹಾಗೆ ಕೆಳಗಡೆ ನೀರು ಇಳ್ಕೊಂಡು ಒಂದಷ್ಟು ಗಿಡ ಚೆನ್ನಾಗಿ ಬಂದಿರಲಿಲ್ಲ. ಹಾಗಾಗಿ ಈ ವರ್ಷ ನೀರು ಪಾಸಾಗಲಿ ಅಂತ ಈ ರೀತಿ ದಬ್ಬೆಗಳನ್ನು ಇಟ್ಕೊಂಡು ಈ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ. ನನಗೆ ಈ ಜಾಗದಲ್ಲಿ ಸೇವಂತಿಗೆ ಗಿಡಗಳು ಚೆನ್ನಾಗಿ ಬರುತ್ತೆ, ಹಾಗಾಗಿ ಇಲ್ಲೇ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಬೆಳಗ್ಗೆ 7 ಗಂಟೆಯಿಂದ ಬಿಸಿಲು ಬಂದರೆ ಆಮೇಲೆ 12 ಗಂಟೆವರೆಗೂ ಚೆನ್ನಾಗಿ ಬಿಸಿಲಿರತ್ತೆ. ಬಿಸಿಲು ಬರೋ ಟೈಮಲ್ಲಿ ಸಂಜೆವರೆಗೂ ತುಂಬ ಬೆಳಕು ಬರುತ್ತೆ. ಹಾಗಾಗಿ ನಾನಿಲ್ಲಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಗಿಡಗಳಿಗೆ ಬೆಳಕು ಚೆನ್ನಾಗಿ ಬರಬೇಕು. ನೋಡಿ, ಸೇವಂತಿಗೆ ಗಿಡಗಳಿಗೆ ತುಂಬ ಕೀಟಗಳು ಬರುತ್ತೆ. ನಾವು ಆಗಾಗ ಅದಕ್ಕೆ ಪೆಸ್ಟಿಸೈಡನ್ನು ಕೂಡ ಸ್ಪ್ರೇ ಮಾಡ್ತಾ ಇರಬೇಕು. ನಾನು ಮೊನೋಸಿಲನ್ನು ಸ್ಪ್ರೇ ಮಾಡ್ತೀನಿ ಮತ್ತು ಆಗಾಗ ಆರ್ಗ್ಯಾನಿಕ್ಕು ಸ್ಪ್ರೇ ಮಾಡ್ತೀನಿ. ತುಂಬ ಕೆಮಿಕಲ್ನ ಯೂಸ್ ಮಾಡಲ್ಲ. ಎಲ್ಲೋ ಒಂದೆರಡು ಸಾರಿ ತುಂಬ ಕೀಟಗಳು ಬಂದಾಗ ಕೆಮಿಕಲ್ನ ಯೂಸ್ ಮಾಡ್ತೀನಿ. ಇಲ್ಲ ಅಂದರೆ ನಾನು ಈ ಮಜ್ಜಿಗೆನ ಸ್ಪ್ರೇ ಮಾಡೋದು, ಈ ರೀತಿ ಅದಕ್ಕೆ ಇಂಗು ಅಥವಾ ಬೆಳ್ಳುಳ್ಳಿ ಮತ್ತು ಇದೇ ರೀತಿ ಎಲ್ಲವನ್ನು ಹಾಕಿ ನಾನು ಸ್ಪ್ರೇ ಮಾಡ್ತಾ ಇರ್ತೀನಿ. ಹಾಗಾಗಿ ಒಂದು ಸ್ವಲ್ಪ ಕೀಟಗಳು ಕಂಟ್ರೋಲ್ ಆಗುತ್ತೆ. ಮತ್ತು ನಾವು ಇದನ್ನೆಲ್ಲ ಆರ್ಗ್ಯಾನಿಕ್ಕಾಗಿ ಸ್ಪ್ರೇ ಮಾಡೋದ್ರಿಂದ ಒಂದಷ್ಟು ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ ಗಿಡಕ್ಕೆ. ನಾವು ಕೆಮಿಕಲ್ನ ಜಾಸ್ತಿ ಯೂಸ್ ಮಾಡಿದರೆ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿನೇ ಕಡಿಮೆ ಆಗಿಬಿಡತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಮತ್ತೆ ಗಿಡಗಳನ್ನೆಲ್ಲ ಪಿಂಚಿಂಗ್ ಮಾಡಿದ್ದೆ. ಹಾಗಾಗಿ ಒಂದಷ್ಟು ಬುಷಿಯಾಗಿ ಬಂದಿದೆ. ಕೆಲವೊಂದು ಈಗ ಮೊನ್ನೆ ನಾನು ರಿಪೋರ್ಟಿಂಗ್ ಮಾಡಿರುವಂಥ ಗಿಡಗಳು ಕೂಡ ಇದೆ. ಆಮೇಲೆ ಸ್ವಲ್ಪ ಗಿಡಗಳನ್ನು ಆಮೇಲೆ ತಂದು ನೆಟ್ಟುಕೊಂಡಿದ್ದೆ, ಅದನ್ನೆಲ್ಲ ಮೊನ್ನೆ ರಿಪೋರ್ಟಿಂಗ್ ಮಾಡಿದ್ದೀನಿ. ನೋಡಿ, ಈ ರೀತಿ ಅದನ್ನು ನಾನು ಪಿಂಚಿಂಗ್ ಮಾಡ್ತೀನಿ. ಪಿಂಚಿಂಗ್ ನಾನು ಸಾಮಾನ್ಯವಾಗಿ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ನಾನು ಅದನ್ನು ಪಿಂಚಿಂಗ್ ಮಾಡ್ತೀನಿ. ಇಲ್ಲಾಂದರೆ ಗಿಡ ಎತ್ತರವಾಗಿ ಬೆಳೆಯುತ್ತೆ. ನಾವು ಪಿಂಚಿಂಗ್ ಮಾಡಿದಾಗ ಗಿಡ ದೊಡ್ಡದಾಗಿ ಬೆಳೆಯುತ್ತೆ, ಹೂವು ಸಣ್ಣದಾಗಿ ಬರುತ್ತೆ. ಹಾಗಾಗಿ ನಾವು ಅದಕ್ಕೆ ಗೊಬ್ಬರಗಳನ್ನು ಕೂಡ ಅಷ್ಟೇ ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ. ನಾವು ಪಿಂಚಿಂಗ್ ತಿಂಗಳಿಗೆ ಒಂದು ಸತಿ ನಾನು ಪಿಂಚಿಂಗ್ ಮಾಡಿದರೆ ಮತ್ತೆ ಆ ತಿಂಗಳಲ್ಲಿ ನಾನು ಅದೇ ಟೈಮಲ್ಲಿ ಗೊಬ್ಬರಗಳನ್ನು ಕೂಡ ಕೊಡ್ತೀನಿ. ನಾನು ಇವತ್ತು ಯಾವುದು ಗೊಬ್ಬರನ ಕೊಡ್ತೀನಿ ಅಂತ ಹೇಳ್ತೀನಿ. ನೋಡಿ, ಈ ರೀತಿ ಗಿಡಗಳಾಗಿದೆ. ಇಷ್ಟಾದಮೇಲೆ ನಾವು ಗೊಬ್ಬರಗಳನ್ನು ಕೊಡಬೇಕಾಗತ್ತೆ. ತಿಂಗಳಿಗೆ ಒಂದು ಸರಿ ಕೊಡಬೇಕಾಗತ್ತೆ. ನಾನಿಲ್ಲಿ ಯಾವ ಗೊಬ್ಬರನ ಕೊಟ್ಟಿದ್ದೀನಿ ಅಂದರೆ, ನೋಡಿ, ಇದು ನಾನಿಲ್ಲಿ 1 kg ಆಗುವಷ್ಟು ನಾನು ಕೌಡಂಗ್ ಕಂಪೋಸ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು 2 ಮುಷ್ಟಿ ಆಗುವಷ್ಟು ಬೋನ್ ಮೀಲ್ನ ತೊಗೋತೀನಿ.
ನಾವು ಈ ರೀತಿ ಗೊಬ್ಬರಗಳನ್ನು ಹಾಕೋದ್ರಿಂದ ನಮ್ಮ ಗಿಡಗಳಿಗೆ ಎಲ್ಲ ರೀತಿಯ ಪೋಷಕಾಂಶಗಳು ಸಿಕ್ಕಾಗತ್ತೆ. ಹಾಗಾಗಿ ತಿಂಗಳಿಗೊಂದ್ಸರಿ ಈ ರೀತಿ ಡ್ರೈ ಮಿಕ್ಸ್ಚರ್ನ ಕೊಡಬೇಕಾಗತ್ತೆ. ಹಾಗೆ ಇದು ವರ್ಮಿ ಕಂಪೋಸ್ಟು, ಅದನ್ನು ಕೂಡ 2 ಮುಷ್ಟಿ ಆಗೋಷ್ಟು ಕೊಡ್ತೀನಿ. ನಾನು ಇದೇ ಪ್ರಮಾಣದಲ್ಲಿ ಗುಲಾಬಿ ಗಿಡಕ್ಕೆ ಕೊಟ್ಟಿದ್ದೆ, ಅದು ಯಾವ ರೀತಿ ಅಂತ ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟಿದ್ದೀನಿ ಇಲ್ಲೂ ಕೂಡ. ಹಾಗಾಗಿ ನಾನು ಗುಲಾಬಿ ಗಿಡಕ್ಕೆ ಯಾವ ರೀತಿ ಕೊಟ್ಟಿದ್ದೀನಿ ಅನ್ನೋದನ್ನು ಆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗತ್ತೆ. ಮಳೆಗಾಲದಲ್ಲಿ ನಾವು ಈ ರೀತಿ ಗೊಬ್ಬರಗಳನ್ನು ಕೊಟ್ಟರೆ ಗುಲಾಬಿ ಗಿಡ ಚೆನ್ನಾಗಿ ಬರುತ್ತೆ. ಆದರೆ ನಾವು ಇಲ್ಲಿ ನೋಡಿ, ಇದು ನೀಮ್ ಕೇಕ್ ಪೌಡ್ರು, ಒಂದಷ್ಟು ಬೇರುಗಳಿಗೂ ಕೂಡ ಫಂಗಸ್ ಆಗತ್ತಲ್ಲ, ಅದನ್ನು ತಪ್ಪಿಸ್ಬೋದು ಅಂತ ನೀಮ್ ಕೇಕ್ ಪೌಡ್ರನ್ನು ಕೂಡ ನಾನು ಈ ಟೈಮಲ್ಲಿ ಹಾಕ್ಕೋತೀನಿ. ನೋಡಿ, ಇದು ಸುಣ್ಣ. ಸುಣ್ಣ ಕೂಡ ನಮ್ಮ ಮಣ್ಣನ್ನು ರೀಚಾರ್ಜ್ ಮಾಡುತ್ತೆ, ಮತ್ತು ಮಣ್ಣಲ್ಲಿ ಕ್ಯಾಲ್ಸಿಯಂ ಅಂಶನ ಹೆಚ್ಚು ಮಾಡುತ್ತೆ, ಗಿಡಗಳು ಮತ್ತು ಬೇರುಗಳು ಸ್ಟ್ರೆಂತ್ ಆಗಲಿಕ್ಕೆ ಹೆಲ್ಪ್ ಆಗತ್ತೆ. ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಆದರೆ ನಾವಿಲ್ಲಿ ಸೇವಂತಿಗೆ ಗಿಡಕ್ಕೆ ಹಾಕಬೇಕಾದ್ರೆ ಇದಕ್ಕೆ ನಾವು ಮಣ್ಣನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಸೇವಂತಿಗೆ ಗಿಡ ತುಂಬ ಸೂಕ್ಷ್ಮವಾದ ಗಿಡ, ಮತ್ತು ನಾವು ಅದನ್ನು ಮಳೆ ನೀರಿಂದ ಒಳಗಡೆ ಇಡ್ತೀವಲ್ಲ, ಹಾಗಾಗಿ ಅದಕ್ಕೆ ನಾವು ಮಣ್ಣನ್ನು ಮಿಕ್ಸ್ ಮಾಡ್ಕೋಬೇಕು. ಯಾವ ಪ್ರಮಾಣದಲ್ಲಿ ಅಂತ ಹೇಳ್ತೀನಿ. ಹಾಗೆ ಎಪ್ಸಮ್ ಸಾಲ್ಟು, ಇವೆಲ್ಲವೂ ನಮ್ಮ ಗಿಡಗಳಿಗೆ ಒಂದು ರೀತಿ ಸಂಪೂರ್ಣ ಪೋಷಕಾಂಶಗಳನ್ನು ಕೊಡುತ್ತೆ. ನೀವು ಈ ರೀತಿ ಮಿಕ್ಸ್ಚರ್ನ ಮಾಡಿಟ್ಕೊಂಡು ಬೇಕಾದಾಗ ನಾವು ಯಾವ ಗಿಡಕ್ಕೆ ಹಾಕ್ತೀವಿ ಅನ್ನೋದನ್ನು ನೋಡಿಕೊಂಡು ನಾವು ಇಲ್ಲಿ ಮಣ್ಣನ್ನು ಮಿಕ್ಸ್ ಮಾಡ್ಕೋಬೇಕು ಬೇಡವೋ ಅಂತ ನಿರ್ಧಾರ ಮಾಡ್ಬೋದು. ನೀವಿಲ್ಲಿ ದಾಸವಾಳ ಗಿಡ ಮತ್ತು ಮಳೆಯಲ್ಲಿರುವಂಥ ಗಿಡಗಳಿಗೆ ಇದೇ ಪ್ರಮಾಣದಲ್ಲಿ ನಾವು ಇದೇ ಗೊಬ್ಬರಗಳನ್ನು ಕೊಟ್ಟರೂ ಸಾಕಾಗತ್ತೆ. ಆದರೆ ಸ್ವಲ್ಪ ನಾವು ಮಳೆಯಲ್ಲಿ ಇಟ್ಟಿಲ್ಲ ಮತ್ತು ತುಂಬ ಸೂಕ್ಷ್ಮವಾದ ಗಿಡಗಳಿಗೆ ನಾವು ಇದನ್ನು ಕೊಡ್ತೀವಿ ಅನ್ನೋದಾಗ ನಾವು ಇದಕ್ಕೆ ಮಣ್ಣನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಎಪ್ಸಮ್ ಸಾಲ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಈ ಸೇವಂತಿಗೆ ಗಿಡ ಎಲ್ಲ ಹಳದಿ ಆಗತ್ತಲ್ಲ, ಆಗ ನಾವು ಈ ಎಪ್ಸಮ್ ಸಾಲ್ಟನ್ನು ಹಾಕಿದರೆ ಅದು ಹಳದಿ ಆಗೋದು ಕಂಟ್ರೋಲ್ ಆಗತ್ತೆ. ಹಾಗಾಗಿ ಎಪ್ಸಮ್ ಸಾಲ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಮೆಗ್ನೀಷಿಯಂ ಸಲ್ಫೇಟು ನಮ್ಮ ಗಿಡದ ಗ್ರೋತ್ ಹೆಚ್ಚಾಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇಲ್ಲಿ ಎಲ್ಲವನ್ನೂ ಹಾಕ್ಕೊಂಡಿರೋದ್ರಿಂದ ನಾನು ವರ್ಮಿ ಕಂಪೋಸ್ಟು, ಸುಣ್ಣ ಮತ್ತು ನೀಮ್ ಕೇಕ್ ಪೌಡರು ಇವೆಲ್ಲ ಹಾಕೋದ್ರಿಂದ ನಮ್ಮ ಗಿಡದ ಓವರಾಲ್ ಗ್ರೋತ್ ಹೆಚ್ಚಾಗತ್ತೆ. ಹಾಗಾಗಿ ಇದನ್ನು ನಾನು ಈ ತಿಂಗಳ ಹಾಕ್ತೀನಿ, ಮುಂದಿನ ತಿಂಗಳಲ್ಲಿ ಯಾವ ಗೊಬ್ಬರನ ಹಾಕ್ತೀನಿ ಅಂತ ಮುಂದೆ ತೋರಿಸ್ತೀನಿ. ನಾವು ಇದಕ್ಕೆ ಮತ್ತೆ ಮಣ್ಣನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಆ ಮಿಕ್ಸ್ಚರ್ನ ತೊಗೊಂಡಿದ್ನಲ್ಲ, ಅದನ್ನು ಒಂದು ಬೌಲ್ ತೊಗೊಂಡ್ರೆ 2 ಬೌಲ್ ಆಗುವಷ್ಟು ನಾನು ಪಾಟಿ ಮಿಕ್ಸ್ನ ತೊಗೊಂಡಿದ್ದೀನಿ. ಪಾಟಿ ಮಿಕ್ಸ್ ಯಾವ್ದು ಹಾಕ್ಕೊಂಡಿದ್ದೀನಿ ಅಂದರೆ, ನಾನು ನಿನ್ನೆ ಕೊಲೆಂಚೋ ಪ್ಲ್ಯಾಂಟಿಗೆ ಪಾಟಿ ಮಿಕ್ಸ್ನ ಮಾಡಿದ್ನಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಆ ವಿಡಿಯೋನ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಆ ಮಣ್ಣಿನ ಮಿಶ್ರಣ ತೊಗೊಂಡಿದ್ದೀನಿ. ಅಲ್ಲಿ ಪಾಟಿ ಮಿಕ್ಸಲ್ಲೂ ಕೂಡ ನಾವು ಮಣ್ಣು, ಗೊಬ್ಬರ, ಭತ್ತದ ಹೊಟ್ಟು ಎಲ್ಲವನ್ನೂ ಹಾಕಿರ್ತೀವಲ್ಲ, ಹಾಗಾಗಿ ನಾವು ಈಗ ಅದಕ್ಕೆ ಮಣ್ಣನ್ನು ಕೂಡ ಕೊಡಬೇಕಾಗತ್ತೆ ಸೇವಂತಿ ಗಿಡಕ್ಕೆ.
ಅದು ಬೇರೆಲ್ಲ ಮೇಲೆ ಬಂದಿರತ್ತೆ. ಹಾಗಾಗಿ ನಾನು ಪಾಟಿ ಮಿಕ್ಸ್ನೇ ತೊಗೊಂಡಿದ್ದೀನಿ. ಇಲ್ಲಿ ನಾನು ಮಿಕ್ಸ್ಚರ್ನ ಒಂದು ಬೌಲ್ ತೊಗೊಂಡ್ರೆ 2 ಬೌಲ್ ಆಗುವಷ್ಟು ಪಾಟಿ ಮಿಕ್ಸ್ನ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇಲ್ಲಿ ನಾವು ಗೊಬ್ಬರ ತುಂಬ ಪವರ್ ಇರುತ್ತಲ್ಲ, ಹಾಗಾಗಿ ಮಣ್ಣನ್ನು ಮಿಕ್ಸ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಈ ಪ್ರಮಾಣದಲ್ಲೇ ತಗೊಳ್ಳಿ. ಮತ್ತು ತುಂಬ ಪವರ್ ಆಗಿರುವಂಥ ಗೊಬ್ಬರಗಳನ್ನೆಲ್ಲ ಹಾಕೋವಾಗ ನಾವು ಮಣ್ಣನ್ನು ಮಿಶ್ರಣ ಮಾಡಿಕೊಂಡು ಹಾಕೋದು ಒಳ್ಳೆಯದು, ಇಲ್ಲಾಂದರೆ ಗಿಡ ಸತ್ತೋಗತ್ತೆ. ಮತ್ತು ನಿಮಗೆ ಆನ್ಲೈನಲ್ಲಿ ಯಾವುದಾದ್ರೂ ಕಾಂಬೋ ಪ್ಯಾಕು ಬೇಕಾದರೆ, ಅಂದರೆ ಗೊಬ್ಬರಗಳು ಸಿಗತ್ತೆ, ಅದು ಈ ರೀತಿ ಒಂದೊಂದು kg ಪ್ಯಾಕೆಟಲ್ಲಿ ಸಿಗತ್ತೆ. ಆ ರೀತಿ ಪ್ಯಾಕೆಟ್ ಬೇಕಾದರೆ ನಾನು ಆನ್ಲೈನ್ ಲಿಂಕನ್ನು ಹಾಕಿರ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ನಾನು. ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ ಕೊಡೋದನ್ನು ಕೂಡ ನಾನು ತೋರಿಸಿದ್ದೀನಿ, ನೋಡ್ತಾ ಹೋಗಿ ನಾನು ಎಷ್ಟು ಕೊಟ್ಟಿದ್ದೀನಿ ಅಂತ. ಸೇವಂತಿಗೆ ಗಿಡ ಒಂದು 3 ತಿಂಗಳಿಗೆಲ್ಲ ಹೂ ಬಿಡುವಂಥ ಗಿಡ. ಹಾಗಾಗಿ ನಾವು ಅದಕ್ಕೆ ಕಾಲ ಕಾಲಕ್ಕೆ ಅದಕ್ಕೆ ಯಾವ ಗೊಬ್ಬರ ಬೇಕು ಮತ್ತು ಪೆಸ್ಟಿಸೈಡ್ ಬೇಕು ಅಂತ ನೋಡ್ತಾ ಕೊಡಬೇಕಾಗತ್ತೆ. ಅಂದರೆ ನಾವು ಕ್ವಿಕ್ಕಾಗಿ ಅದಕ್ಕೆ ಗೊಬ್ಬರಗಳನ್ನು ಕೊಡಬೇಕಾಗತ್ತೆ. ನಾವು ಪರ್ಮನೆಂಟ್ ಪ್ಲ್ಯಾಂಟಿಗೆಲ್ಲ ಆದರೆ ನೀವು ಯಾವ್ಯಾವಾಗಲೋ ಕೊಟ್ಟರೂ ಆಗತ್ತೆ. ಆದರೆ ಈ ಸೇವಂತಿಗೆ ಗಿಡಗಳಿಗೆಲ್ಲ ತಿಂಗಳಿಗೆ ಒಂದು ಸಾರಿ, 15 ದಿವಸಕ್ಕೆ ಒಂದು ಸಾರಿ ನಾವು ಲಿಕ್ವಿಡನ್ನು ಕೊಡಬೇಕು, ಅಥವಾ 8 ದಿವಸಕ್ಕೊಂದು ಸಾರಿ ಲಿಕ್ವಿಡನ್ನು ಕೊಟ್ಟರೂ ಪರವಾಗಿಲ್ಲ. ನಾನು ನೋಡಿ ಇಲ್ಲಿ ಟೀ ಪೌಡ್ರನ್ನು, ಟೀ ಮಾಡಿ ಸೋಸಿರುವಂಥ ಟೀ ಪೌಡ್ರನ್ನು ದಿನಾ ಒಂದೊಂದು ಗಿಡಕ್ಕೆ ಹಾಕ್ತಾ ಬರ್ತೀನಿ. ನೋಡಿ, ಅದು ನಮ್ಮ ಗಿಡಕ್ಕೆ ನೈಟ್ರೋಜನ್ ಕೊಡತ್ತಲ್ಲ, ಹಾಗಾಗಿ ಗಿಡ ಚೆನ್ನಾಗಿ ಬೆಳೆಯುತ್ತೆ, ಹಸಿರಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಬಿಸಿಲು ಕೂಡ ಅಷ್ಟೇ ಬೇಕಾಗತ್ತೆ ಗಿಡಗಳಿಗೆ. ಫುಲ್ಲು ದಿನವಿಡೀ ನೆರಳಿರುವಂಥ ಜಾಗದಲ್ಲಿ ನಾವು ಇದನ್ನು ಇಡಬಾರ್ದು, ಬಿಸಿಲು ಬರಬೇಕು. ಈ ಸೇವಂತಿಗೆ ಗಿಡಕ್ಕೆ ಹಾಗೆ ನಾವು ಎಷ್ಟೇ ಆರೈಕೆಗಳನ್ನು ಮಾಡಿದರೂ ಕೂಡ ವಾತಾವರಣದ ಮೇಲೆ ಅದು ಹೂವಾಗೋದು ಅಲ್ಲವ. ಹಾಗಾಗಿ ನಾವು ಈ ತುಂಬ ಮಳೆ ಬರೋ ಕಡೆ ಎಲ್ಲ ನಾವು ಅದನ್ನು ಇಟ್ಟರೆ ಗಿಡ ಹಾಳಾಗ್ಬಿಡತ್ತೆ. ಮಳೆ ನೀರು ಸ್ವಲ್ಪನೂ ಅದಕ್ಕೆ ಸೀರಬಾರ್ದು, ಹಾಗಿದ್ರೆ ಮಾತ್ರ ಗಿಡ ಚೆನ್ನಾಗಿರತ್ತೆ. ನೋಡಿ, ಇದಕ್ಕೆ ನಾನೊಂದು 2 ಮುಷ್ಟಿ ಆಗುವಷ್ಟು, 2 ಭಕ್ಷ ಆಗುವಷ್ಟು ನಾನಿಲ್ಲಿ ಹಾಕ್ತೀನಿ. ಮತ್ತು ಗಿಡದ ಅಂದರೆ ಬುಡಾನ ಬಿಟ್ಟು ಹಾಕ್ತೀನಿ, ಗಿಡದ ಹತ್ತತ್ರ ಹಾಕಬೇಡಿ, ಸ್ವಲ್ಪ ಒಂದು 2 ಇಂಚು 3 ಇಂಚು ಬಿಟ್ಟು ನಾವು ಇದನ್ನು ಹಾಕಬೇಕಾಗತ್ತೆ. ಹಾಗೆ ಈ ಗಿಡಕ್ಕೆ ನಾವು ಸಪೋರ್ಟನ್ನು ಕೂಡ ಅಷ್ಟೇ ಕೊಡಬೇಕಾಗತ್ತೆ. ಅಂದರೆ ಎತ್ತರ ಬರುತ್ತಲ್ಲ ಅದು, ಹಾಗಾಗಿ ಗಾಳಿಗೆ ಅಥವಾ ಏನಾದರೂ ಅದು ಗಿಡ ಹಾಳಾಗಿಬಿಡತ್ತೆ. ಹಾಗಾಗಿ ಸಪೋರ್ಟ್ಗಳನ್ನು ನಾವು ಕೊಡಬೇಕಾಗತ್ತೆ ಇದಕ್ಕೆ. ನೋಡಿ, ನಾನು ಇಲ್ಲಿ ಒಂದು 2-3 ಸಪೋರ್ಟನ್ನು ಕೊಟ್ಟಿದ್ದೀನಿ. ಗಿಡ ಅಗಲ ಆದಂಗೆ ನಾವು ಇಲ್ಲಿ ಒಂದು ಸಪೋರ್ಟನ್ನು ಕೊಟ್ಟರೆ ಸಾಕಾಗಲ್ಲ, 2-3 ಸಪೋರ್ಟ್ಗಳನ್ನು ಕೊಟ್ಟು ಅದಕ್ಕೆ ಕಟ್ಟಬೇಕಾಗತ್ತೆ. ನನ್ನ ಗಿಡ ಇನ್ನೂ ತುಂಬ ಎತ್ತರ ಆಗಿಲ್ಲ, ನಾನು ಸ್ವಲ್ಪ ಲೇಟಾಗಿಬಿಟ್ಟಿದೆ ನಾನು ಗಿಡಗಳನ್ನು ನೆಡೋದು. ಈಗಾಗಲೇ ನಾವು ಮಲೆನಾಡು ಮತ್ತು ಕರಾವಳಿ ಕಡೆಗಳಲ್ಲೆಲ್ಲ ಈಗಾಗಲೇ ಇನ್ನೂ ಸ್ವಲ್ಪ ದೊಡ್ಡದಾಗಿರಬೇಕಾಗಿತ್ತು ಗಿಡ. ನೋಡಿ, ಈ ರೀತಿ ಒಂದು 2 3 ಸ್ಪೂನ್ ಆಗುವಷ್ಟು ನಾನು ಇಲ್ಲಿ ಗಿಡಗಳಿಗೆ ಹಾಕ್ತೀನಿ. ಗಿಡನ ಬಿಟ್ಟು ಕೊಡ್ತೀನಿ. ಎಲ್ಲ ಗಿಡಗಳಿಗೂ ನಾನು ಇದೇ ರೀತಿ ಗೊಬ್ಬರಗಳನ್ನು ಕೊಡ್ತೀನಿ. ಮತ್ತು ನಾವು ಇದಕ್ಕೆ ಸೋಪ್ ವಾಟರ್ ಮತ್ತು ನೀಮ್ ಆಯಿಲ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತಾ ಬನ್ನಿ. ಆಗ ನಮ್ಮ ಗಿಡ ಹೆಲ್ದಿಯಾಗಿ ಬರುತ್ತೆ. ರೋಗಗಳು ಬರೋದ್ರೊಳಗಡೆ ನಾವು ಅದಕ್ಕೆ ಪ್ರಿಕಾಷನನ್ನು ತಗೋಬೇಕು. ಮತ್ತು ಮಣ್ಣಿಗೆ ಈ ಎಲೆಗಳು ತಾಗದೇ ಇರೋ ಹಾಗೆ ನೋಡ್ಕೋಬೇಕಾಗತ್ತೆ. ಅಲ್ಲಿ ಇಲ್ಲ ಅಂದರೆ ಫಂಗಸ್ ಆಗಿ ಬೇಗ ಗಿಡ ಹಾಳಾಗ್ಬಿಡತ್ತೆ. ಈ ಸೇವಂತಿಗೆ ಗಿಡಗಳಿಗೆ ಫಂಗಸ್ ಮತ್ತು ಹುಳ ಆಗೋದು ತುಂಬ ಜಾಸ್ತಿ. ಹಾಗಾಗಿ ನಾವು ಕೀಟಗಳ ಬಾಧೆಗಳನ್ನು ಕೂಡ ಅಷ್ಟೇ ಕಂಟ್ರೋಲ್ ಮಾಡ್ತಾ ಇರಬೇಕಾಗತ್ತೆ. ನೋಡಿ, ಈ ರೀತಿ ನಾನು ಸೇವಂತಿಗೆ ಗಿಡದ ಆರೈಕೆನ ನಾನು ಈ ರೀತಿಯಲ್ಲಿ ಮಾಡ್ತೀನಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ಮತ್ತು ನಂದು ಸೇವಂತಿ ಗಿಡದ ಸೀರೀಸ್ ಅಂತಲೇ ನಾನು ಮಾಡಿದ್ದೀನಿ. ಆದರೆ ಈ ವರ್ಷ ಒಂದಷ್ಟು ಅದರ ಬಗ್ಗೆ ಮತ್ತು ಹೊಸ ಹೊಸ ಸಬ್ಸ್ಕ್ರೈಬರ್ ಇರ್ತಾರಲ್ಲ, ಅವರಿಗೆಲ್ಲ ಗೊತ್ತಾಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye. ಮೇಲಿರೋ ಗೊಂಬೆನ ನಾನೇ ಮಾಡಿರೋದು, ಬೇಕಾದರೆ ಕೇಳಿ ಅದನ್ನು ಮಾಡಿ ತೋರಿಸ್ತೀನಿ ಹೇಗೆ ಮಾಡಿದ್ದೀನಿ ಅಂತ.